ಇವತ್ತು ನಮ್ಮ ಹೂವಿನ ಗಿಡನ ಗುಡ್ಸೋಕೆ ಬರ್ತಾ ಇದ್ದಾರೆ. ಇವಾಗ ನಾನು ಇಲ್ಲಿ ಹಾಕಿರುವಂತಹ ಪೈಪ್ಗಳನ್ನೆಲ್ಲ ತೆಗೆದು ಅವ್ರಿಗೆ ರೆಡಿ ಮಾಡಿ ಕೊಡಬೇಕು ಗುಡಿಸೋದಕ್ಕೆ. ನೋಡಿ, 50 ಗಿಡಗಳಿದ್ದಾವೆ. ನಮಸ್ಕಾರ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಏನಿಲ್ಲ, ನಮ್ಮದು ಹೂವಿನ ಗಿಡ ಇವತ್ತು ಗುಡಿಸೋದಕ್ಕೆ ಬರ್ತಾ ಇದ್ದಾರೆ. ಹಾಗೆ ಈ ಒಂದು ಹೂವಿನ ಗಿಡ ಗುಡಿಸೋದ್ರ ಜೊತೆಗೆ ಇದರ ಬುಡದಲ್ಲಿ ಆಗುವಂತಹ ಕಳೆಯನ್ನು ಯಾವ ರೀತಿಯಾಗಿ ಸಂಪೂರ್ಣವಾಗಿ ನಿಯಂತ್ರಣ ಮಾಡಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ. ನೋಡಿ, ಹೂವಿನ ಗಿಡ ಎತ್ತು ಕಟ್ತಾ ಇದ್ದಾರೆ. ಗಿಡದ ಬುಡವನ್ನು ಬಿಡಿಸುವುದಕ್ಕಿಂತ ಮೊದಲು ಈ ರೀತಿಯಾಗಿ ನೀವು ಈ ಗಿಡವನ್ನು ಎತ್ತಿ ಕಟ್ಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಬುಡದಲ್ಲಿ ಅಗಿದು ಅದಕ್ಕೆ ಬೇಕಾದಂಥ ರಸಗೊಬ್ಬರಗಳನ್ನು ಹಾಕಿ ಮುಚ್ಚುವುದಕ್ಕೆ. ನೋಡಿ ನೋಡಿ, ಈ ರೀತಿಯಾಗಿ ಕಟ್ಕೋಬೇಕು. ಇವರೇ ಮಿಸ್ಟರ್ ಗಜನ, ಬೈಲೂರಿನ ಅತ್ಯುತ್ತಮ ವಾದ್ಯಗಾರರು ಕೂಡ ಹೌದು. ಇವರು ಉತ್ತಮವಾಗಿ ವಾದ್ಯವನ್ನು ನುಡಿಸ್ತಾರೆ. ಎಲ್ಲ ಕೆಲಸಕ್ಕೂ ಸೈ. ಈ ರೀತಿ ಒಂದು ಸೀರೆಯನ್ನು ತೆಗೆದುಕೊಂಡು ಬಳ್ಳಿ ಮಾಡ್ತಾ ಇದ್ದಾರೆ. ಇವರೇ ಶಂಕರಣ್ಣ. ನೀವು ನೋಡಿದ್ರೆ ಇದು ಗಿಡನೇ ಮುರಿದಾಕ್ತಾರೇನೋ ಅಂತ ಅಂದ್ಕೊಳ್ಬೋದು. ಆದ್ರೆ ಇದು ಈ ರೀತಿಯಾಗಿ ಕಟ್ಟದಿದ್ರೆ ಇಲ್ಲಿ ಬುಡನ ಅಗಿದು ಇದಕ್ಕೆ ರಸಗೊಬ್ಬರ ಹಾಕೋಕ್ ಆಗುವುದಿಲ್ಲ. ಗೊಬ್ಬರಗಳನ್ನು ಹಾಕಿ ಮುಚ್ಚೋದಕ್ಕೆ ಆಗೋದೇ ಇಲ್ಲ. ನೀವು ನೋಡಿ, ಇದು ನಾನು 5 ವರ್ಷಗಳ ಹಿಂದೆ ಹಾಕಿದಂಥ ಮರ್ಚಿಂಗ್ ಶೀಟ್. ಪ್ರತಿ ವರ್ಷ ಚೇಂಜ್ ಮಾಡ್ತಾ ಇದ್ದೆ. ಆದರೆ ಈ ವರ್ಷ ಹೊಸದೇ ಹಾಕೋನಿ ಅಂತ ಹೇಳ್ಬಿಟ್ಟು ಈಗ ಮತ್ತೆ ಬೇರೆ ಮರ್ಚಿಂಗ್ ಶೀಟನ್ನು ತಂದಿದ್ದೀನಿ. ಬಂದ ನಮ್ಮ ಅಣ್ಣನ ಮಗ ಮತ್ತೊಬ್ಬ. ಏ ಏನೋ ಏನೋ ನೋಡ್ತಾ ಇದೀಯಾ? ತಾಳೆ, ಅದು ಮಾವಿನ ಶುಂಠಿ, ಮಾವಿನ ಶುಂಠಿ. ಈ ಉಪ್ಪಿನಕಾಯಿ ಎಲ್ಲ ಹಾಕ್ತಾರಲ್ಲ ಅದು.
ಉಪ್ಪಿನಕಾಯಿ ಶುಂಠಿ.
ಉಪ್ಪಿನಕಾಯಿ ಶುಂಠಿ. ಹೋಗು, ಏನು ಎಂತ ಎಲ್ಲ ಕೆಳಗೆ ಹೋಗ್ಬೇಕಂತ ಮಾಡಿದ್ರ?
ಉಂಡ ಮಾಡಿ ಇಟ್ಟಿದ್ದೆ.
ಅದು ಗಿಡದ ಬುಡತ್ತಾರ, ಆದ್ರೆ ಗಿಡದ ಬುಡ ಅಲ್ಲ.
ಇವಾಗ ಗಿಡನ ಎತ್ತಿ ಕಟ್ತಾ ಇದ್ದಾರೆ. ಎತ್ತಿ ಕಟ್ಟಿ ಆನಂತರ ಅದನ್ನು ಬುಡವನ್ನು ಬಿಡಿಸ್ಬೇಕಿದ್ರೆ ಮತ್ತೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನಾನಿಲ್ಲಿ ಮರ್ಚಿಂಗ್ ಸೀಟನ್ನು ಹಾಕೋದಕ್ಕೆ ದೊಡ್ಡ ಕಾರಣ ಅಂತ ಹೇಳಿದ್ರೆ ನಮ್ಮ ಮಂಚೆ ಕೋಳಿಗಳಿವೆ. ಈ ಕೋಳಿಗಳು ಬಂದು ಆ ಗಿಡವನ್ನು ಕೆದರಿ ಹಾಳು ಮಾಡತ್ತಂತ ಹೇಳ್ಬಿಟ್ಟು ಮರ್ಚಿಂಗ್ ಸೀಟನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಒಂದು ಉಪಯೋಗ ಆಗತ್ತೆ ಇದರಿಂದ. ಹೂವಿನ ಗಿಡ ಬಿಡಿಸೋದಕ್ಕಿಂತ ಮೊದಲು ಇಲ್ಲಿ ನೋಡಿ ಯಾವ ರೀತಿ ಇದೆ ನೋಡ್ಕೊಳ್ಳಿ. ಸಿಕ್ಕಾಪಟ್ಟೆ ಜಡ್ಡು ಬಂದಿದೆ, ಆದರೆ ಬುಡದಲ್ಲಿ ಜಡ್ಡಿಲ್ಲ. ಯಾಕಂತ ಹೇಳಿದ್ರೆ ಮರ್ಚಿಂಗ್ ಶೀಟನ್ನು ಹಾಕಿದ್ರಿಂದ ಬುಡದಲ್ಲಿ ಕಳೆ ಬಂದಿಲ್ಲ. ಇಲ್ಲಿ ನೋಡಿ, ಇಲ್ಲಿ ಮುಂದೆ ಗುಡ್ಡೆ ಕಾಣಿಸ್ತಿದೆ ನೋಡಿ. ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು ನೀವು. ಈ ರೀತಿಯಾಗಿ ಬಿಡಿಸ್ಕೊಂಡ್ಮೇಲೆ ಇದಕ್ಕೆ ಗೊಬ್ಬರವನ್ನು ಹಾಕಬೇಕು. ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ತುಂಬ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಬಿಡಿಸ್ಕೊಳ್ಬೇಕು. ಕೊಟ್ಟಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೀವಿ ಫಸ್ಟ್. ನೋಡಿ, ಇದು ವಿನ್ನರು.
ನೋಡಿ, ಇದು ವಿಜ್ಞಾನ.
ಇಲ್ಲಿ ನೋಡಿ, ಬೇವಿನ ಹಿಂಡಿ ಹಾಕಿದ್ದಾರೆ.
ಇಲ್ಲಿ ನೋಡಿ, ಈ ಥರ ಈಗ ಈ ಥರ ಭೂಮಿ ಭಾಗ್ಯ.
ಹಾಗೆ ಭೂಮಿ ಭಾಗ್ಯ ಕೂಡ ಹಾಕಿದ್ದೀನಿ. ಇಲ್ಲಿ ನೋಡಿ, ಬೇವಿನ ಹಿಂಡಿ.
ಅದಕ್ಕೂ ಮೊದಲು ಗೊಬ್ಬರ ಹಾಕ್ತಾರೆ ಅಂತ ಹೇಳಿ, ಕೊಟ್ಟಿಗೆ ಗೊಬ್ಬರ.
ಹೌದು, ಕೊಟ್ಟಿಗೆ ಗೊಬ್ಬರ ಹಾಕಿ, ಬೇವಿನ ಹಿಂಡಿ ಹಾಕಿ, ಆನಂತರ ವಿನ್ನರ್ ಹಾಕಿ, ಆನಂತರ ಇದರ ಬುಡವನ್ನು ಮಾಡೋದು.
ಇದು
ಏನು ಹೇಳಿ, ವಾದ್ಯದವರೇ ಮೊದಲು ಬರ್ತಾರೆ. ಎಲ್ಲೋದ್ರೂ ವಾದ್ಯನೇ ಮೇನ್ ಬರ್ತದಂದೆ.
ಅವನ್ನೇ ಫೋಟೋ ಹೆಚ್ಚು ಅವನ್ನೇ ತಕ್ಕ ಅವನೊಂದು ಹೆಸರು ಬರಲಿ.
ಈ ಕೆಲವೊಬ್ರು ಹೇಳ್ತಾರೆ ಮಳೆಗಾಲದಾಗ ಗುಡ್ಸೋಕಾಗ ಅಂತ ಹೇಳ್ಬಿಟ್ಟು. ಹಾಗೇನ್ ತೊಂದರೆ,
ಗಡಿಗೆ ಗಡಿ ಟೈಮ್ದಾಗ ರಾಮ್ತೆ ನಿಂತು ಗುಡಿಸಿತಲ್ಲ ಮರೆಯ, ರಾಸ ಬಿದ್ದು ಆಯ್ತು ಒಂದ್ಸಲ.
ನೀರಿಲ್ಲದೆ ಇರೋ ಜಾಗದಲ್ಲಿ ಬೇಕಾದ್ರೆ ನೀವು ಇದು ಮಾಡ್ಬೋದು. ಇವಾಗ ಮಳೆ ಇಲ್ಲ ಅಂತ ಹೇಳ್ಬಿಟ್ಟು ಗಿಡದ ಬುಡವನ್ನು ಬಿಡಿಸಿ ಈ ರೀತಿಯಾಗಿ ಮಾಡಿದ್ದೀನಿ. ಎಲ್ಲ ಹಾಕಾಯ್ತು. ಇವಾಗ ಮಣ್ಣು ಹಾಕೋದು ಒಂದೇ ಬಾಕಿ. ಕಟ್ಟೆ ಮಾಡೋದ್ರ ಮೇಲೆ ಯಾವ ರೀತಿ ನೋಡುತ್ತೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ ನಿಮಗೆ. ಹಾಗೆ ನಾನು ಹೇಳಿದ ಹಾಗೆ ಈ ಗಿಡದ ಬುಡದಲ್ಲಿ ಕಳೆ ಆಗುವುದನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡೋದು ಹೇಗೆ ಅಂತಲೂ ಹೇಳ್ಬಿಟ್ಟು ಇವಾಗ ತೋರಿಸ್ತೀನಿ.
ಭಟ್ಕಳದಲ್ಲಿ ಅತ್ಯಂತ ಹೆಚ್ಚಿನ ಜನ ಒಂದು ಆಧಾರ ಸ್ತಂಭವಾಗಿ ಈ ಒಂದು ಮಲ್ಲಿಗೆ ಕೃಷಿಯನ್ನ ಮಾಡ್ತಾರೆ. ಇವರು ಈಗೇನು ಕೆಲ್ಸಕ್ಕೆ ಬಂದಿದ್ದಾರೆ ನೋಡಿ, ಇವ್ರ ಮನೆಯಲ್ಲೂ ಮಲ್ಲಿಗೆ ಬೆಳೆ ಇದೆ, ಪ್ರತಿಯೊಬ್ಬರ ಮನೆಯಲ್ಲೂ ಇದೆ ಮಲ್ಲಿಗೆ ಬೆಳೆ. ಹಾಗಾಗಿ ಅವರು ಈ ಗಿಡದ ಕೆಲಸವನ್ನು ಹೇಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಗೊತ್ತಿರತ್ತೆ. ನೋಡಿ,
ಕೋಳಿ ಕೂರಿ ಕಟ್ಟೋಂಗಿಲ್ಲ.
ಓ ಮಲ್ಲಿಗೆಯೇ ಹರಸಿ ಹಾಡುವೆ ನಿನಗೆ ನಾನು ಶಂಕರಣ್ಣ. ಇಲ್ಲಿ ನೋಡಿ, ಈ ರೀತಿಯಾಗಿ ಕಟ್ಟೆಯನ್ನ ಮಾಡಿಕೊಂಡ ನಂತರ ಇದು ಮರ್ಚಿಂಗ್ ಸೀಟ್, ಇದನ್ನ ಹಾಕ್ಬಿಟ್ರೆ ಆಯ್ತು. ಇಲ್ಲಿ ನೋಡಿ, ಇದನ್ನ ಹಾಕೋದು ಹೇಗಂತಾನು ಹೇಳ್ತೀನಿ. ಹೇಳ್ಕ ಸರಿಯಾದ ಹಂತವಾಗಿ ಒಂದು ಕತ್ತರಿಸ್ಕೊಳ್ಬೇಕು ಕಟ್ಟೆಗೆ ಬರುವಷ್ಟು. ಬಾ, ಅದನ್ನೆಲ್ಲ ಇಡು, ಇದನ್ನ ತಗ. ಇಲ್ಲಿ ನೋಡಿ, ಮಕ್ಕಳು ಕೂಡ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ದೀಕ್ಷಿತಾ, ಕಲ್ಲು ಎಕ್ಕ ಬಾ, ಎರಡು ಕೈ ಹಿಡ್ಕ ಅಂತಂದಾನೆ ಅಂತ ಕೈ ಹಿಡ್ಕೊಂಡು ಟೈಟ್ ಮಾಡು. ಹಾಂ ಸಾಕು, ಹೊಟ್ಟೆ ಟೈಟ್. ಈ ರೀತಿಯಾಗಿ ನೀವೇನು ಬುಡ ಮಾಡಿರ್ತೀರಲ್ಲ, ಆ ಬುಡಕ್ಕೆ ಈ ರೀತಿಯಾಗಿ ಹಾಕ್ಬೇಕು. ಸ್ಟೇಟ್ ಇರಲಿ. ಈಗ ಇದು ಯಾಕೆ ಅಂತ ಹೇಳಿದ್ರೆ, ಈ ರೀತಿಯಾಗಿ ಹಾಸೋದ್ರಿಂದ ಎಲ್ಲೂ ಒಂದು ಕಳೆ ಬರುವುದಿಲ್ಲ, ಬುಡದಲ್ಲಿ ಯಾವುದೇ ಕಾರಣಕ್ಕೂ ಕಳೆ ಬೆಳೆಯುವುದಿಲ್ಲ. ಈ ಕಡೆ ಬಾ, ಈ ಕಡೆ ಬಾ, ಅದನ್ನು ಬಿಡು, ಈ ಕಡೆ ಇದನ್ನ ಇಡು. ಸ್ಟೇಟ್ ಹೋಗು, ಸ್ಟೇಟ್ ಹೋಗು, ಬುಡಕ್ಕೆ ಕೊಡು, ಸ್ಟೇಟು. ಈ ಕಡೆ ಬಾ, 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 ಈ ಕಡೆ ಬಾರ, ಈ ಕಡೆ ಬಾ. ಹಾಂ ಹಾಂ ಬಿಡು, ಅಲ್ಲೇ ಬಿಡು. ನೋಡಿ, ಈ ರೀತಿಯಾಗಿ ಒಂದೊಂದು ಕಲ್ಲನ್ನು ಏರ್ಬಿಟ್ರೆ ಆಯ್ತು. ನೀವು ಮಣ್ಣು ಬೇಕಾದರೆ ಮಣ್ಣು ಕೊಟ್ಕೋಬಹುದು, ಕಲ್ಲು ಬೇಕಾದರೆ ಕಲ್ಲು ಕೊಟ್ಕೋಬಹುದು. ನಾನು ಯಾಕೆಂದರೆ ಈಗ ತುರ್ತುಗಾಗಿ ಕಲ್ಲನ್ನು ಕೊಡ್ತಾ ಇದ್ದೀನಿ, ಆನಂತರ ಮಣ್ಣನ್ನು ಏರ್ತಾ ಇದ್ದೀನಿ. ಬಂದ್ ಮಾಡ್ತಾ ಆ ಕಡೆ ತಕ, ಸ್ವಲ್ಪ ಆ ಕಡೆ ತಕ ಮಗ, ಯಾಕ ಯಾಕ ನೋಡಿ, ಈ ರೀತಿಯಾಗಿ ಈ ರೀತಿಯಾಗಿ ಸಂಪೂರ್ಣವಾಗಿ ನೀವು ಈ ಒಂದು ಕಟ್ಟೆಯನ್ನು ಕವರ್ ಮಾಡ್ಕೊಳ್ಬೇಕು. ಇಲ್ಲಿ ನೋಡಿ ಯಾವ ರೀತಿ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಈ ರೀತಿಯಾಗಿ ಮಾಡಿಕೊಂಡ್ರೆ ಯಾವುದೇ ಕಾರಣಕ್ಕೂ ಬುಡದಲ್ಲಿ ಕಳೆ ಎಲ್ಲ ಬೆಳೆಯುವುದಿಲ್ಲ. ಕಟ್ಟೆ ಎಲ್ಲ ಕವರ್ ಮಾಡೋದ್ರ ಮೇಲೆ ನೀವು ಈ ರೀತಿಯಾಗಿ ಬಳ್ಳಿನ ಬಿಚ್ಚಾಕ್ಬಿಟ್ರೆ ಆಯ್ತು. ನೋಡಿ, ಈಗ ಸಂಪೂರ್ಣವಾಗಿ ಒಂದು ಬುಡ ರೆಡಿ ಆಯ್ತು ನೋಡಿ. ಯಾವ ಕಡೆಯಿಂದನೂ ಜಡ್ಡು ಬೆಳೆಯುವುದಿಲ್ಲ. ಯಾಕಂತ ಹೇಳಿದ್ರೆ ಸಂಪೂರ್ಣವಾಗಿ ಮರ್ಚಿಂಗ್ ಶೀಟನ್ನು ಹಾಕಿದ್ದೀನಿ. ಇದಕ್ಕೂ ಇನ್ನೂ ಒಳ್ಳೆ ಕ್ವಾಲಿಟಿದು ಮರ್ಚಿಂಗ್ ಶೀಟ್ ಇದ್ದಾವೆ, ವಿಡ್ಮೇಟ್ ಅಂತ. ಅದು ಕೂಡ ಕಳೆಯನ್ನು ಸಂಪೂರ್ಣವಾಗಿ ತಡೆ ಹಿಡಿಯುತ್ತೆ, ಎಲ್ಲೂ ಕೂಡ ಕಳೆ ಆಗುವುದಿಲ್ಲ. ಬನ್ನಿ ಇಲ್ಲಿ ನೋಡಿ, ಕೊನೆಗೂ ನನ್ನ ಹೂವಿನ ಗಿಡ ಈ ರೀತಿಯಾಗಿ ರೆಡಿ ಆಯಿತು. ಈ ರೀತಿಯಾಗಿ ಮರ್ಚಿಂಗ್ ಶೀಟ್ ಹಾಕೋದ್ರಿಂದ ನಿಮಗೆ ಕಳೆ ಆಗುವುದಿಲ್ಲ, ಬುಡದಲ್ಲಿ ಒಂದು ಕಳೆಯನ್ನು ಹುಟ್ಟುವುದಿಲ್ಲ. ಇದು ಸರಿಸುಮಾರು 2ರಿಂದ 3 ವರ್ಷ ಬರುತ್ತೆ. ಇಲ್ಲಿ ನೋಡಿ, ಈ ಪುಟಾಣಿಗಳು ಕೂಡ 2 ದಿನ ಈ ಕೊಟ್ಟೆ ಹಾಕೋದಕ್ಕೆ ಸಹಾಯ ಮಾಡಿದ್ರು ನಮ್ಮ ಅಣ್ಣನ ಮಕ್ಕಳು. ಏ ಅದು ಎಂತಕ್ಕೆ ಹಂಗೆ ಹಾಕಂತೆ, ಸಿ ಅದು ಹಂಗಲ್ಲ ಹಂಗಲ್ಲ ಹಾಕೋಕಾಗ. ಅದು ತೆಗ್ದು ಅಲ್ಲಿ ಇಡು, ಇಡು ಅಲ್ಲಿ ಇಡು, ಅಲ್ಲಿ ಇಡು, ಇದ್ರಾಗ ಇಡು, ಅದ್ರಾಗ ಇಡು, ಮತ್ತೆ ಎಂತ ಗೊತ್ತಾಗ್ತಲ್ಲಿ ಬೇಕಾಗ್ತದ ಅದು ಯಾವಾಗ ನೋಡಿ. ನೋಡಿ ಈ ರೀತಿ ಮಾಡಿದ್ರೆ ಆಯ್ತು. ಕಟ್ಟದ್ ಬಿಚ್ಚಿ ಈ ರೀತಿಯಾಗಿ ಮಾಡಿದ್ರೆ ಮುಗ್ದೋಯ್ತು. ಇನ್ನೊಂದೆರಡು ಗಿಡಗಳಿವೆ. ಸಿಕ್ಕಾಪಟ್ಟೆ ಇದಾಗಿತ್ತು. ಅಲ್ಲ, ಮಣ್ಣೆ ಹಾಕ್ಲಿಲ್ಲ. ತೆಗದೆ ತೆಗದೆ ಕಣನು ತೆಗದೆ.
ನೋಡಿ, ಇವನು ಕೂಡ ಒಬ್ಬ ಬಂದಿದ್ದ. ಏ, ಎಂತ ಕೆಲಸ ಮಾಡೋಕ್ ಬಂದಿದ್ಯಾ? ಹಾ ಸರಿ, ಹೇಳು ಹೇಳು, ಎಂತ ಮಾಡೋಕ್ ಬಂದಿದೆ? ಹಂಗ ನೋಡ್ಬೇಡ, ಭಯ ಆಗುತ್ತೆ, ಹತ್ತು ಬಿಡ್ತೀನಿ. ಯಬ್ಬಾ. ಹಾಡು ಹೇಳು, ಹಾಡು ಹೇಳು, ಹಾಡು ಹೇಳು, ಒಂದು ಹಾಡು ಹೇಳು, ಹಾಡು ಹಾಡು ಹೇಳು, ಹಾಡು ಹಾಡು, ಹಾ ಹಾ, ಹಾಡು ಹಾಡು ಹೇಳು, ಹಾಡು ಹಾಡು ಹಾಡು, ಹಾ ಹೇಳು ಹೇಳು, ಒಂದು ಹಾಡು ಹೇಳು, ಹೇಳ. ಬರುದಿಲ್ಲ ಹಿಂಗೆ, ಬರುದಿಲ್ಲ, ಹಾಡು ಬರುದಿಲ್ಲ. ಹೇಳಿ ಹೇಳಿ. ಇನ್ನೊಬ್ಬ ಬಂದ ಹಲ್ ತಿಕ್ತಾ ಬರ್ತಾ ಇದ್ದಾನೆ. ನಮಸ್ಕಾರ ಕಣನು, ಚೆನ್ನಾಗಿದೀಯಾ? ಒಂದು ಹಾಡು ಹೇಳ್ತೀಯ? ಹಾಡು. ಹಾ ಹೇಳು. ಹಾ ಹಾ, ನೀ ಹೇಳು ಹಾಡು. ಅದು ಯಾವ ಹಾಡು ಮಾರಾಯ? ಭಟ್ಕಳದಲ್ಲಿ ಸುಮಾರು 90% ಜನ ಈ ಒಂದು ಜೀವನಾಧಾರಿತ ಕೃಷಿಯನ್ನಾಗಿ ಈ ಒಂದು ಮಲ್ಲಿಗೆ ಕೃಷಿಯನ್ನು ಬೆಳೀತಾರೆ. ಹಾಗೆ ಇದರ ಅಡೆತಡೆಗಳು ಕೆಲವೊಂದು ಇರ್ತವೆ. ಅಂದರೆ ಹುಳ ಬೀಳುವುದಾಗಿರ್ಬೋದು, ಗಿಡ ಕೊಟ್ಟೆ ಕಟ್ಟೋದಾಗಿರ್ಬೋದು, ಆನಂತರ ಬುಡದಲ್ಲಿ ಕಳೆ ಬರುವಂತಾಗಿರ್ಬೋದು. ಅದನ್ನೆಲ್ಲ ನಿಯಂತ್ರಣ ಮಾಡುವುದೇ ತುಂಬ ಕಷ್ಟ ಆಗುತ್ತೆ. ಆದರೆ ನಾನಿಲ್ಲಿ ನಿಮಗೊಂದು ಸಂಪೂರ್ಣವಾಗಿ ಗಿಡದ ಬುಡದಲ್ಲಿ ಕಳೆಯನ್ನು ನಿಯಂತ್ರಣ ಮಾಡುವುದಕ್ಕೆ ಇಂಥ ಒಂದು ಪ್ಲ್ಯಾನನ್ನು ಹೇಳ್ತೀನಿ ನೋಡಿ. ಈ ರೀತಿಯಾಗಿ ನೀವು ಮರ್ಚಿಂಗ್ ಶೀಟನ್ನು ಹಾಕೋದ್ರಿಂದ ನಿಮ್ಮ ಗಿಡದ ಬುಡದಲ್ಲಿ ಯಾವುದೇ ರೀತಿ ಕಳೆ ಆಗುವುದಿಲ್ಲ. ಇದು ನಿಮಗೆ ತುಂಬ ಸಹಾಯ ಆಗತ್ತೆ ಅಂದ್ಕೋತೀನಿ. ಇಲ್ಲಿ ನೋಡಿ, ಹಾಗೆ ನಾನಿಲ್ಲಿ ಕೋಳಿಗಳು ಇದ್ದರೂ ಕೂಡ ಯಾವುದೇ ರೀತಿ ತೊಂದರೆ ಇಲ್ಲ. ಹೊರಗಡೆ ಎಷ್ಟೇ ಕಳೆ ಇರ್ಬೋದು, ಆದರೆ ಗಿಡದ ಬುಡದಲ್ಲಿ ಆಗುವುದಿಲ್ಲ. ಈ ರೀತಿಯಾಗಿ ನೀವು ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಹಾಕ್ಕೊಳ್ಬೇಕು. ಮತ್ತೊಂದು ಅಂತ ಹೇಳಿದ್ರೆ, ಯಾರು ಕೆಲಸ ಇಲ್ಲದೇ ಇರುವವರು, ಈ ಒಂದು ಇದ್ರ ಕೆಲಸನೇ ಮಾಡ್ಕೊತಿರೋಕ್ಕಾಗೋದಿಲ್ಲ ಅಂತ ಹೇಳಿದವರು ಈ ಒಂದು ಒಳ್ಳೆ ಉಪಾಯ ಅಂತ ಹೇಳ್ಬೋದು ಇದಕ್ಕೆ. ಇದು ಒಳ್ಳೆ ಉಪಾಯ ಅವ್ರಿಗೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ತುಂಬ ಸಹಾಯ ಆಗತ್ತೆ. ಹಾಗೆ ನಿಮಗೇನಾದರೂ ಇದು ಇಷ್ಟ ಆದರೆ ನೀವು ಕೂಡ ಮಾಡ್ಕೊಳ್ಬೋದು ಅಂತ ಹೇಳ್ತೀನಿ.
ಇದನ್ನು ಹಾಕೋದ್ರಿಂದ ಇನ್ನೊಂದು ಪ್ರಯೋಜನ ಅಂತ ಹೇಳಿದ್ರೆ, ನೀವೊಂದು 10 ಆಳು ಕೆಲಸವನ್ನು ಉಳಿಸ್ಬೋದು, ನಿಮ್ಮ ಸಮಯ ಉಳಿತಾಯ ಆಗತ್ತೆ, ಹಾಗೆ ಇಲ್ಲಿ ಕಳೆ ಕೂಡ ಆಗಲ್ಲ. ಈ ರೀತಿಯಾಗಿ ಮರ್ಚಿಂಗ್ ಸೀಟನ್ನು ಹಾಕೋದ್ರಿಂದ ಇಲ್ಲ ವಿಡ್ಮೇಟನ್ನು ಹಾಕೋದ್ರಿಂದ ನಿಮ್ಮ ಗಿಡದಲ್ಲೂ ಕೂಡ ಕಳೆ ಆಗುವುದಿಲ್ಲ, ಯಾವುದೇ ಕಾರಣಕ್ಕೂ ಕಳೆ ಆಗುವುದೇ ಇಲ್ಲ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಹಾಕಿ ಅಂತ ಹೇಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದ.